ರಾಕಿ ಭಾಯ್ ಜೊತೆ ಸ್ಕ್ರೀನ್ ಶೇರ್ ಮಾಡಲು ಬಯಸುವವರಿಗೆ golden opportunity. Pan world Toxic ಚಿತ್ರಕ್ಕೆ ಕಾಸ್ಟಿಂಗ್ ಕಾಲ್ ಮಾಡಿತ್ತಲ್ಲ ಕೆವಿಎನ್ ಸಂಸ್ಥೆ. ಗೋವಾದಲ್ಲಿ ಟಾಕ್ಸಿಕ್ ಶೂಟಿಂಗ್ ಸೀಕ್ರೆಟ್ ರಿವೀಲ್ ಮಾಡಿದ್ರಲ್ಲ ರಾಧಿಕಾ ಪಂಡಿತ್. rocking star yash ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು ಅನ್ನೋದು ಇವತ್ತಿಗೆ ಒಬ್ಬಿಬ್ಬರ ಕನಸಾಗಿಲ್ಲ. ಬಿಟೌನ್ ಹಾಟ್ ಬ್ಯೂಟಿ ಕರೀನಾ ಕಪೂರ್ ಅವರಿಂದ ಹಿಡಿದು ದೊಡ್ಡ ದೊಡ್ಡ ತಾರೆಯರು ಮತ್ತು ಇವತ್ತಿನ ಯಂಗ್ಸ್ಟರ್ಸ್ಗಳು ಕೂಡ ಕೆಜಿಎಫ್ ಕಿಂಗ್ ಜೊತೆ ತೆರೆ ಹಂಚಿಕೊಳ್ಳಲು ಬಯಸ್ತಿದ್ದಾರೆ. ಹೀಗಿರುವಾಗಲೇ ರಾಕಿ ಭಾಯ್ ನಟನೆಯ ಮೋಸ್ಟ್ ಅವೈಟೆಡ್ ಚಿತ್ರ ಟಾಕ್ಸಿಕ್ನಿಂದ ಕಾಸ್ಟಿಂಗ್ ಕಾಲ್ ಮಾಡಲಾಗಿದೆ. ಮಾನ್ಸ್ಟಾರ್ ಯಶ್ ಜೊತೆ ನಟಿಸುವ ಸುವರ್ಣಾವಕಾಶವನ್ನ ಕಲ್ಪಿಸಿಕೊಡ್ತಿದೆ. ಟಾಕ್ಸಿಕ್ ಚಿತ್ರಕ್ಕೆ ಮಾನ್ಸ್ಟರ್ ಕ್ರಿಯೇಷನ್ಸ್ ಜೊತೆ ಜಂಟಿಯಾಗಿ ಬಂಡವಾಳ ಹೂಡ್ತಿರುವ ಕೆವಿಎನ್ ಸಂಸ್ಥೆ ಆಡಿಷನ್ಗೆ ಕರೆ ಕೊಟ್ಟಿದೆ. 25ರಿಂದ 75 ವರ್ಷದ ಪುರುಷರು, 12ರಿಂದ 16 ವಯಸ್ಸಿನ ಮಕ್ಕಳು, 23ರಿಂದ 65 ವಯಸ್ಸಿನ ಮಹಿಳೆಯರು ಆಡಿಷನ್ ಕೊಡಬಹುದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೆವಿಎನ್ ಸಂಸ್ಥೆ ಪೋಸ್ಟ್ ಹಂಚಿಕೊಂಡಿದೆ. ಯಾವುದೇ ಭಾಷೆಯಲ್ಲಾದರೂ ಸರಿ, 1 ನಿಮಿಷದ ಇಂಟ್ರಡಕ್ಷನ್ ವಿಡಿಯೋ ಕಳುಹಿಸಿಕೊಡಲು ತಿಳಿಸಿದ್ದು, ಮಾರ್ಚ್ 25 ಕೊನೆಯ ದಿನಾಂಕವಾಗಿರುತ್ತೆ. ಅಷ್ಟರಲ್ಲಿ ಆಸಕ್ತರು ಟಾಕ್ಸಿಕ್ ಸಿನಿಮಾ ಟೀಮ್ಗೆ ವಿಡಿಯೋ ಕಳುಹಿಸಿಕೊಡ್ಬೋದು. ಈಗಾಗಲೇ ಟಾಕ್ಸಿಕ್ ಚಿತ್ರತಂಡ ಗೋವಾದಲ್ಲಿ ಬೀಡು ಬಿಟ್ಟಿದೆ. ಮೊನ್ನೆಯಷ್ಟೇ ನಿರ್ದೇಶಕಿ ಗೀತು ಮೋಹನ್ ದಾಸ್ ಹಾಗೂ ರಾಕಿ ಭಾಯ್ ತಮ್ಮ ಟೀಮ್ ಜೊತೆ ಗೋವಾ ಕಡಲ ತೀರದಲ್ಲಿ ಶೂಟಿಂಗ್ ಪ್ಲಾನ್ ಮಾಡ್ತಿರೋ ವಿಡಿಯೋ ಹಾಗೂ ಫೋಟೋ ವೈರಲ್ ಆಗಿದ್ವು. ಇವತ್ತು ರಾಧಿಕಾ ಪಂಡಿತ್ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಂಚಿಕೊಂಡಿದ್ದಾರೆ. ಆ ಫೋಟೋದಲ್ಲಿ ರಾಧಿಕಾ ಹಾಗೂ ಯಶ್ ಇಬ್ಬರೂ ಕಾಣಿಸಿಕೊಂಡಿದ್ದು, ಐರಾ ಫೋಟೋ ಕ್ಲಿಕ್ಕಿಸಿದ್ದಾಳೆ. ವಿಶೇಷ ಅಂದ್ರೆ ಈ ಫೋಟೋ ಗೋವಾ ಕಡಲ ತಡಿಯಲ್ಲಿ ಕ್ಲಿಕ್ಕಿಸಿರೋದು. ಅಲ್ಲಿಗೆ ಗೋವಾ ಬೀಚ್ನಲ್ಲಿ ಟಾಕ್ಸಿಕ್ ಶೂಟಿಂಗ್ ಆರಂಭವಾಗಿರೋದು ಖಚಿತ ಅಲ್ವೇ? ಇಷ್ಟು ದಿನ ಪ್ರೀ ಪ್ರೊಡಕ್ಷನ್ ವರ್ಕ್ನಲ್ಲಿ ಪಿನ್ ಟು ಪಿನ್ ವರ್ಕ್ ಮಾಡಿ ಫೀಲ್ಡ್ಗಿಳಿದಿರೋ ಟಾಕ್ಸಿಕ್ ತಂಡ ಇನ್ಮೇಲೆ ಬ್ಲಾಕ್ ಬಸ್ಟರ್ ಅಪ್ಡೇಟ್ಗಳನ್ನು ನೀಡುತ್ತಾ ಬೆರಗುಗೊಳಿಸೋದ್ರಲ್ಲಿ ನೋ ಡೌಟ್. ಅಷ್ಟಕ್ಕೂ ಟಾಕ್ಸಿಕ್ನಲ್ಲಿ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ಘಟಾನುಘಟಿ ತಾರೆಯರು ಸುಲ್ತಾನ್ಗೆ ಸಾಥ್ ನೀಡ್ತಿದ್ದಾರೆ, ಮಾನ್ಸ್ಟಾರ್ ಸಿನಿಮಾಗೆ ಯಾವೆಲ್ಲ ಟೆಕ್ನಿಷಿಯನ್ಸ್ಗಳು ವರ್ಕ್ ಮಾಡ್ತಿದ್ದಾರೆ ಅನ್ನೋದನ್ನ ಚಿತ್ರತಂಡ ಗೌಪ್ಯವಾಗಿರಿಸಿದೆ.
ಅಂದ್ಹಾಗೆ ಟಾಕ್ಸಿಕ್ ಬಹುಕೋಟಿ ವೆಚ್ಚದ ಸಿನಿಮಾ. ಗೋವಾದ ಡ್ರಗ್ ಮಾಫಿಯಾ ಕಥೆಯುಳ್ಳ ಚಿತ್ರ ಇದಾಗಿದ್ದು, ಮಲಯಾಳಂನ ಖ್ಯಾತ ನಿರ್ದೇಶಕಿ ಗೀತು ಮೋಹನ್ ದಾಸ್ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಕೆವಿಎನ್ ಹಾಗೂ ಮಾನ್ಸ್ಟರ್ ಕ್ರಿಯೇಷನ್ಸ್ ಜಂಟಿಯಾಗಿ ಟಾಕ್ಸಿಕ್ ಚಿತ್ರ ನಿರ್ಮಾಣ ಮಾಡ್ತಿದೆ. ಮೂಲಗಳ ಪ್ರಕಾರ ಗೀತು ಮೋಹನ್ ದಾಸ್ ಪತಿಯೇ ಈ ಸಿನಿಮಾಗೆ ಕ್ಯಾಮೆರಾ ಹಿಡಿಯಲಿದ್ದಾರೆ ಎನ್ನಲಾಗ್ತಿದೆ. ಫಿಕ್ಸ್ ಆದ ಡೇಟ್ಗೆ ಅಂದರೆ ಏಪ್ರಿಲ್ 10, 2025ಕ್ಕೆ ಟಾಕ್ಸಿಕ್ ತೆರೆ ಮೇಲೆ ಅನಾವರಣಗೊಳ್ಳಲಿದೆ.